ಅದೇ ರೀತಿ ಸಮುದ್ರದಿಂದ ಏನು ಪಾಠ ಕಲಿತೆ ಅಂತ ಹೇಳ್ತಾನೆ. ನೋಡಿ, ಸಮುದ್ರದ ಅರ್ಥ ಏನಂದರೆ ನಾನಾ ನದಿಗಳು ನಮ್ಮಲ್ಲಿ ಗಂಗೆ, ಗಂಗಾ ನದಿ, ಯಮುನೆ, ಸರಸ್ವತಿ, ಬ್ರಹ್ಮಪುತ್ರ, ಗೋದಾವರಿ, ನೇತ್ರಾವತಿ, ಕಾವೇರಿ, ಹೀಗೆ ನಾನಾ ನದಿಗಳಿದ್ದಾವೆ. ಎಲ್ಲ ನದಿಗಳಿಗೂ ನಾವು ಹೆಣ್ಣಿನ ಹೆಸರಿಟ್ಟಿದ್ದೀವಿ. ಗಂಗೆ, ಗಂಗಾ ನದಿ, ಯಮುನಾ ನದಿ, ಸರಸ್ವತಿ ನದಿ, ಬ್ರಹ್ಮಪುತ್ರ ನದಿ, ಗೋದಾವರಿ ನದಿ, ಸಿಂಧೂ ನದಿ, ಹೀಗೆ ನಾನಾ ರೀತಿಯಲ್ಲಿ ಸರಯೂ ನದಿ, ಎಲ್ಲದಕ್ಕೂ ನಾವು ಹೆಣ್ಣಿನ ಹೆಸರಿಟ್ಟಿದ್ದೀವಿ. ಈ ಎಲ್ಲ ಅಂದರೆ ಮೋಡದಿಂದ ಹನಿ ಹನಿಯಾಗಿ ಬಿದ್ದ ಪ್ರತಿಯೊಂದು ಮಳೆ ಹನಿಯೂ ಕೂಡ ನದಿಗೆ ಸೇರುತ್ತೆ. ಆ ನದಿ ಕಡೆಯಲ್ಲಿ ಸಮುದ್ರವನ್ನು ಸೇರುತ್ತೆ. ಸಮುದ್ರಕ್ಕೆ ಅಷ್ಟು ದೊಡ್ಡ ನೀರು ಎಲ್ಲಿಂದ ಬಂತು? ಈ ನದಿಗಳೆಲ್ಲ ಹರಿದು ಹರಿದು ಊರೂರಲ್ಲಿ ಊರೂರಲ್ಲಿ ಹರಿದು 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 ಕಡೆಗೆ ಹೋಗಿ ಸಮುದ್ರವನ್ನು ಸೇರ್ತವೆ. ಸಮುದ್ರದಿಂದ ಕಲಿಯಬಹುದಾದ ಜೀವನ ಪಾಠ ಏನು? ಸಮುದ್ರಕ್ಕೆ ಎಷ್ಟೇ ಸಾವಿರ ನದಿಗಳು ಬಂದು ಸೇರಿ ಕೂಡಿಕೊಂಡರೂ ಕೂಡ, ಸಮುದ್ರಕ್ಕೆ ಸಾವಿರಾರು ನದಿಗಳು ಬಂದು ಸೇರ್ಕೊಳ್ತವೆ. ಆದರೆ ಅದೆಷ್ಟೇ ಸಮುದ್ರ ನದಿಗಳು ಬಂದು ಸೇರ್ಕೊಳ್ಳಿ, ನಾ ನಾನೀಗ ದೊಡ್ಡ ಮನುಷ್ಯ ಅಂತ ಸಮುದ್ರ ಬೀಗೋದಿಲ್ಲ, ಸಮುದ್ರ ಉಕ್ಕಿ ಹರಿಯೋದಿಲ್ಲ. ಅದೆಷ್ಟೇ ಸಾವಿರ ನದಿಗಳು ಬರಲಿ, ಸಮುದ್ರ ಹಾಗೇ ಇರುತ್ತೆ. ಹಾಗೆ ನದಿಗಳ ನೀರು ಬರದೇ ಹೋದರೂ ಕೂಡ ಸಮುದ್ರ ಹಾಗೇ ಇರುತ್ತೆ. ಅಂದ್ರೆ ಅದರ ಅರ್ಥ, ಬದುಕಿಗೆ ನಮಗೆ ಏನೋ ಹಣ ಬಂದುಬಿಡ್ತು, ಬಿಸ್ನೆಸ್ಸಲ್ಲಿ ವಿನ್ ಆದ್ಬಿಟ್ಟು ಏನೋ ಗೆದ್ದುಬಿಟ್ಟು ಕೋಟಿ ಕೋಟಿ ಹಣ ಬಂತು ಹಣ ಬಂತು ಅಂದ್ರೆ ಅದರ ಅರ್ಥ ನದಿಗಳೆಲ್ಲ ಹೋಗಿ ಸಮುದ್ರವನ್ನು ಸೇರಿಕೊಂಡಾಗ ಆ ಸಮುದ್ರ ಮೆರೆಯೋದಿಲ್ಲ, ಹಿಗ್ಗೋದಿಲ್ಲ. ಹಾಗೆ ನಾವು ಕೂಡ ನಮ್ಮ ಬದುಕಲ್ಲಿ ಸಂತೋಷ, ಲಾಭ ಒಳ್ಳೆಯದಾದಾಗ ನನ್ನ ಬಿಟ್ಟರೆ ಯಾರೂ ಇಲ್ಲ ಬಿಡು ಅನ್ನೋಷ್ಟು ಮೆರಿಬಾರ್ದು. ಹಾಗೆ ಬರಗಾಲ ಬಂದಾಗ ಸಮುದ್ರ ಬತ್ತಿ ಹೋಗುತ್ತಾ ಇಲ್ಲ. ಸಾವಿರಾರು ನದಿಗಳು ಬಂದು ಸಮುದ್ರಕ್ಕೆ ಸೇರಿದಾಗಲೂ ಸಮುದ್ರ ಹೇಗಿರುತ್ತೋ, ಬರಗಾಲ ಬಂದಾಗಲೂ ಸಮುದ್ರ ಹಾಗೇ ಇರುತ್ತೆ. ಹಾಗೆ ಬದುಕಲ್ಲಿ ನಮಗೆ ಸಂತೋಷ ಬರಲಿ, ದುಃಖ ಬರಲಿ, ನಾವು ಹಾಗೇ ಇರಬೇಕು ಅನ್ನೋದನ್ನು ನಾನು ಸಾಗರದಿಂದ ಕಲಿತೆ ಅಂತ. ಮತ್ತೆ ಹೆಬ್ಬಾವಿನಿಂದ ಏನು ಕಲಿತೆ ನೋಡಿ, ಹೆಬ್ಬಾವು ಯಾವತ್ತೂ ಕೂಡ ತನ್ನ ಬೇಟೆಯನ್ನು ಅಥವಾ ಏನೋ ಆಹಾರ ಹಸುವಾಯಿತು ಅಂತ ಹುಡುಕೊಂಡು ಹೋಗಲ್ಲ. ಹೆಬ್ಬಾವು ಎಲ್ಲೋ ಒಂದು ಕಡೆ ಸುತ್ತಕೊಂಡು ಮಲಗಿರುತ್ತಂತೆ. ಅಪ್ಪಿ ತಪ್ಪಿ ಮನುಷ್ಯನೋ ಅಥವಾ ಯಾವುದೋ ಇತರ ಪ್ರಾಣಿಗಳು ಹತ್ರಕ್ಕೆ ಹೋದರೆ ಅದನ್ನು ಎಳ್ಕೊಂಡು ಹೊಟ್ಟೆ ಒಳಗಡೆ ಹಾಕೊಂಡ್ಬಿಡುತ್ತೆ. ಹಾಗೆ ನಮ್ಮ ಬದುಕಲ್ಲೂ ನಾವು ಹೆಣ್ಣು, ಹೊನ್ನು, ಮಣ್ಣು ಅಥವಾ ಕೆಲವು ವಿಚಾರಗಳ ಹಿಂದೆ ಹೋಗಬಾರ್ದು. ನಾವು ಪ್ರಯತ್ನ ಮಾಡ್ತಿರ್ಬೇಕು, ನಮ್ಮಲ್ಲಿಗೆ ಅವು ಬರ್ತವೆ, ಆಗ ನಾವು ಅದನ್ನು ಸದುಪಯೋಗ ಮಾಡಿಕೊಳ್ಬೇಕು.
ಇದನ್ನು ನಾವು ಆ ಹೆಬ್ಬಾವಿನಿಂದ ಕಲ್ತೆ ಅಂತ. ಹೀಗೆ ನಾನಾ ರೀತಿಯಲ್ಲಿ ಜೇನು ಹುಳದಿಂದ ಏನು ಕಲ್ತೆ ನೋಡಿ. ಜೇನು ಹುಳಗಳು ಎಲ್ಲ ಹೂವುಗಳಿಂದ, ಆ ಜೇನು ಹುಳುಗಳು ಆ ಜೇನುತುಪ್ಪವನ್ನು ಎಲ್ಲಿಂದ ಸಂಗ್ರಹಿಸ್ತವೆ? ಹೂವಿನಿಂದ. ಆ ಹೂವಿನಿಂದ ಮಕರಂದವನ್ನು ಹೀರಿಕೊಳ್ತವೆ, ಅದನ್ನು ಒಂದು ಮರದ ಬಳಿ ಬಂದು ಶೇಖರಿಸ್ತವೆ. ಆ ಮಕರಂದದ ಶೇಖರಣೆಯೇ ಜೇನುತುಪ್ಪ. ಆ ಜೇನು ಹುಳು ಆ ಹೂವಿನ ಬಳಿ ಹೋಗಿ ಮಕರಂದವನ್ನು ಹೀರಿಕೊಳ್ಬೇಕಾದ್ರೆ, ಓಹ್ ಇದು ಚಿಕ್ಕ ಹೂ, ಇದರ ಮಕರಂದ ನನಗೆ ಬೇಡ, ಓಹ್ ಇದು ದೊಡ್ಡ ಹೂ, ಇದು ನನಗೆ ಬೇಕು. ಮಕರಂದ ಹೀರಬೇಕು ಅಂತಲೇ ಬಂದಿರೋದಾದರೆ ದೊಡ್ಡ ಹೂವು ಆದ್ರೇನು, ಚಿಕ್ಕ ಹೂವು ಆದ್ರೇನು? ಹೇಗೆ ಜೇನು ಹುಳು ಆ ಮಕರಂದವನ್ನು ಹೀರಬೇಕಾದ್ರೆ ಚಿಕ್ಕ ಹೂ ದೊಡ್ಡ ಹೂ ಅಂತ ನೋಡೋದಿಲ್ವೋ, ಹಾಗೆ ನಾವು ಇದು ಚಿಕ್ಕ ಕೆಲಸ ಇದು ದೊಡ್ಡ ಕೆಲಸ ಅಂತ ಭೇದ ಭಾವ ಮಾಡಬಾರ್ದು. ಮನೆಯಲ್ಲಿ ಕಸ ಗುಡಿಸ್ಬೇಕಾದ್ರೆ ಎಷ್ಟು ಶ್ರದ್ಧೆ ಇರುತ್ತೋ ಆಫೀಸಲ್ಲಿ ಕೆಲಸ ಮಾಡಬೇಕಾದ್ರೂ ಅಷ್ಟೇ ಶ್ರದ್ಧೆ ಇರಬೇಕು. ಓ ಇದು ಚಿಕ್ಕ ಕೆಲಸ, ಫೋನಾಗ ಮಾತಾಡಿಕೊಂಡು ಟಿ ವಿ ನೋಡ್ಕೊಂಡು ಮಾಡೋಣ ಬಿಡು, ಇಲ್ಲ, ಪ್ರತಿಯೊಂದು ಕೆಲಸಕ್ಕೂ ನೀವು ಅದೇ ಶ್ರದ್ಧೆಯನ್ನು ತೋರಿಸಬೇಕು. ಆ ಕೆಲಸ ಮಾಡಬೇಕಾದ್ರೆ ಗಮನ ಇನ್ನೆಲ್ಲೋ ಇದ್ದರೆ ಅದು ಒಳ್ಳೆಯದಾಗುವುದಿಲ್ಲ. ಇದನ್ನು ನಾನು ಜೇನು ಹುಳದಿಂದ ಕಲಿತೆ. ಹೇಗೆ ಒಂದು ಜೇನು ಹುಳು ಆ ಜೇನುತುಪ್ಪವನ್ನು ಹೀರಲಿಕ್ಕೆ ಹೋದಾಗ ಇದು ಚಿಕ್ಕ ಹೂ ದೊಡ್ಡ ಹೂ ಅಂತ ಭೇದ ಭಾವ ಮಾಡೋದಿಲ್ವೋ, ಹಾಗೆ ನಾನು ನನ್ನ ಬದುಕಲ್ಲಿ ಇದು ಚಿಕ್ಕ ಕೆಲಸ ಇದು ದೊಡ್ಡ ಕೆಲಸ ಅಂತ ನಾನು ಭೇದ ಭಾವ ಮಾಡುವುದಿಲ್ಲ. ಮತ್ತು ಜೇನು ಹುಳದಿಂದ ಇನ್ನೊಂದು ಸಂದೇಶ ಏನು? ಜೇನುತುಪ್ಪವನ್ನು ಕಷ್ಟಪಟ್ಟು ಎಲ್ಲ ಹೂಗಳಿಂದ ಹೀರಿ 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 ತಂದು ಜೇನನ್ನು ತಯಾರಿಸುತ್ತೆ. ಆದರೆ ಅದು ತಿನ್ನುತ್ತಾ ಯಾವನೋ ಬೆಂಕಿ ಇಕ್ತಾನೆ, ಮನುಷ್ಯ ಬಂದು ತಗೊಂಡೋಯ್ತಾನೆ. ಅಂದರೆ ನೋಡಿ, ಜೇನು ಹುಳು ಅಲ್ಲಿ ಸಂಗ್ರಹಿಸಿ ಇಲ್ಲಿ ಸಂಗ್ರಹಿಸಿ ಜೀವನ ಪೂರ್ತಿ ಸಂಗ್ರಹಿಸಿದ್ದನ್ನು ಮನುಷ್ಯ ಒಂದು ನಿಮಿಷಕ್ಕೆ ಬಂದು ಕಿತ್ಕೊಂಡು ಹೋಯ್ತಾನೆ. ಹಾಗೆ ನಮ್ಮ ಬದುಕಲ್ಲೂ ಎಷ್ಟೋ ಜನ ನಮ್ಮ ಸಮಾಜದಲ್ಲಿ ಇಲ್ಲೊಂಚೂರು ದುಡಿ ಅಲ್ಲೊಂಚೂರು ದುಡಿ ಇಲ್ಲೊಂದು, ಅವನು ಒಂದು ರೂಪಾಯಿ ಒಂದು ಬ್ರೆಡ್ ತಾಣ ತಿನ್ನೋಕು ಹಿಂದೆ ಮುಂದೆ ನೋಡ್ತಾನೆ, ಕೂಡಿಡ್ತಾನೆ ಕೂಡಿಡ್ತಾನೆ, ಒಂದು ದಿವಸ ಏನೋ ಬಂದು ಸತ್ತೋಯ್ತಾನೆ. ಅವನು ಸಂಪಾದಿಸಿದ್ನೆಲ್ಲ ಅವ್ರ ಮಕ್ಕಳು ಇನ್ಯಾರೋ ಕಳ್ಳನೋ ಬಂದು ತಿನ್ಕೊಳ್ತಾನೆ. ನೀವು ದುಡೀರಿ, ಜೊತೆಗೆ ಬದುಕನ್ನು ಅನುಭವಿಸಿ. ಬರೀ ಕೂಡಿಡ್ಲಿಕ್ಕೆ ನಮ್ಮನ್ನು ಇಲ್ಲಿ ಭಗವಂತ ಕಳಿಸಿಲ್ಲ, ಬದುಕನ್ನು ಅನುಭವಿಸ್ಲಿಕ್ಕೆ ಕಳಿಸಿದ್ದಾನೆ ಅಂತ. ಇದು ಬಹಳ ಮುಖ್ಯವಾದದ್ದು. ಹ್ಮ್ ಹೀಗೆ ಪ್ರಕೃತಿಯಿಂದ ನಾವು ಅತಿ ದೊಡ್ಡ ಜೀವನ ಪಾಠಗಳನ್ನು ನಾವು ಕಲ್ತ್ಕೊಳ್ಳಬಹುದು ಅನ್ನೋದನ್ನು ನಾವು ಇಲ್ಲಿ ಅರ್ಥ ಮಾಡಿಕೊಳ್ಬೇಕು.